ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ ತುಕಾಲಿ ಸಂತೋಷ್, ನಮ್ಮ ಅಣ್ಣ ವರ್ತೂರ್ ಸಂತೋಷ್ ಅಣ್ಣ ಇಬ್ರು ಜೊತೆಲಿದ್ದೀವಿ. ಮೀಟ್ ಆಗಿಲ್ಲ ಮೀಟ್ ಆಗಿಲ್ಲ ಅಂತ ಕಮೆಂಟ್ ಮೇಲೆ ಕಮೆಂಟ್ ಹೊಡಿತಾನೆ ಇದ್ರಿ. ಎಷ್ಟೊತ್ತಿ ಮೀಟ್ ಆಯ್ತೀರಣ್ಣ ನೀವು ವರ್ತೂರ್ ಸಂತೋಷ್ ಅಣ್ಣ ಅಂತ.
ಅಣ್ಣ
ಇವಾಗ ನೋಡಿ, ಮೀಟ್ ಆಗಿದ್ವಿ.
ಅಣ್ಣ ಅಣ್ಣ ನಾವ್ ಗೆದ್ವಲ್ಲ,
ಆ ಹೇಳ. ಗೆದ್ದ ಕಣ.
ಆಕ್ಚುಯಲ್ ವಿನ್ನರ್ಸ್ ನಾವೇ.
ಅಲ್ಲ, ಸ್ನೇಹ ಪ್ರೀತಿಲಿ ಗೆದ್ದ ಕಣ ನಾವು, ಅಲ್ವಾ?
ಆ, ಗೆದ್ದೋಣ ಅಣ್ಣ. ನಾನೇನ ಹೋದ್ರೆ ಬೇಜಾರ್ ಮಾಡ್ಕೊಂಡ್ಬಿಡೋಣ.
ಹಂಗ ಅಂದು ಅಂದು ನಾನೇ ಫಸ್ಟ್ ಹೋಗ್ತಾನೆ.
ಆಕ್ಚುಲಿ
ನಾನು ಹೋದ್ಮೇಲೆ ನೀನ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೀರಣ್ಣ ಜಾಸ್ತಿ.
ಹೌದು. ಆಮೇಲೆ ಕಪ್ ಯಾರೇ ಗೆದ್ದಿರ್ಬೋದು, ದುಡ್ಡು ಯಾರೇ ಗೆದ್ದಿರ್ಬೋದು, ಆರು ಜನದಲ್ಲಿ ಜನಗಳು ಮನ್ಸ್ ಗೆದ್ದಿರೋರು ಯಾರು ಸಂತು ಪಂತು ಅಂತ ಪ್ರತಿ ಒಂದು ಮಕ್ಳು ಹೇಳ್ತಾವ್ರೆ.
ಹ. ಹ.
ಏನಣ್ಣ?
ಅಣ್ಣ, ಸಂತು ಪಂತು ಅಂತ ಒಂದು ಪಿಕ್ಚರೇ ಮಾಡೋಣ ನಡಿಯೋಣ.
ಆ? ಮಾಡೋಣ ಮಾಡೋಣ.
ಖುಷಿ ಆಯ್ತಾ ಎಲ್ರಿಗೂ?
ಎಲ್ಲ ನಾಡಿನ ಸಮಸ್ತ ಜನತೆ ವೋಟ್ ಮಾಡಿರ್ತಕ್ಕಂಥವ್ರು ಮತ್ತೆ ನೋಡಿರ್ತಕ್ಕಂಥವ್ರು, ನಮ್ಮ ಹಳ್ಳಿ ಪ್ರತಿಭೆಗಳನ್ನ ಇಬ್ಬರು, ಎಸ್ಪೆಷಲಿ ತುಕಾಲಿ ಇರ್ಬೋದು, ನಾನಿರ್ಬೋದು, ನಾವಿಬ್ರು ಬಾಂಡಿಂಗ್ ಹೆಂಗಂತಂದ್ರೆ ನಾವಿಬ್ರಿಗೂ ಒಂದೂನು ನಾವು ಪ್ಲಾನ್ ಮಾಡಿ ಮಾಡಿದ್ದಲ್ಲ. ಆಮೇಲೆ ಹೊರಗಡೆಯಿಂದ ಜನ ಬಂದು ಹೇಳಿದ್ದು ಬೀನ್ ಬ್ಯಾಗ್ಸ್ ಸ್ಟೋರಿ, ನಾವು ಬರ್ತೀವಿ ಜಾಯಿನ್ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟ್ ಲೆವೆಲ್ ಅದೆಲ್ಲ ಅಣ್ಣ.
ಅಣ್ಣ, ಈಗ ನನ್ನೊಬ್ರು ಇಂಟರ್ವ್ಯೂ ಮಾಡಕ್ ಬಂದು ಬೀನ್ ಬ್ಯಾಗ್ ತಗೋ ಬಂದಿದ್ರು.
ಹ್ಮ್.